ಗುರುಜಿ, ಅದೇ ಅಪಘಾತ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಇದ್ರಿ. ಅಫ್ಘಾನಿಸ್ತಾನದಲ್ಲಿ ಭೂಕಂಪ ಆಗಿ ಸುಮಾರು ಮೂರು ಸಾವಿರ ಜನ ಸತ್ತು ಹೋದರು.
ಹೌದು.
ಉತ್ತರ ಭಾರತದಲ್ಲಿ ಉತ್ತರಾಖಂಡ್, ಹಿಮಾಚಲ ಪ್ರದೇಶ, ಜಮ್ಮು ಕಾಶ್ಮೀರ ಭಾರಿ ಮಳೆ ಆಗ್ತಾ ಇದೆ ಗುರುಜಿ. ನದಿಗಳು ಭೋರ್ಗರಿತಾ ಇದ್ದಾವೆ. ಹಾಗಾಗಿ ಪ್ರವಾಹ, ಭೂಕಂಪ ಜಾಸ್ತಿ ಆಗುತ್ತಾ ಅಂತ ಹೇಳಿ.
ನಾನು ಈ ಗ್ರಹಣದ ವಿಚಾರದಲ್ಲಿ ಕಳೆದ ಒಂದು ನಾಲ್ಕೈದು ವರ್ಷ ನಾನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದೇ ರೆಡ್ ಮೂನ್ ಅಂತೇನು ಬಂತು, ಇದೇ ಚಂದ್ರಗ್ರಹಣ ಸಂದರ್ಭದಲ್ಲಿ ರಾಹುಗ್ರಸ್ತ ಚಂದ್ರಗ್ರಹಣದಲ್ಲಿ ಸೇಮ್ ಪ್ರಾಬ್ಲಮನ್ನು ಎದುರಿಸಿರುವಂಥದ್ದು ನಾವು ಒಂದು ಸತಿ ನಾನು ಇದ್ರ ಬಗ್ಗೆ ಮಾತನಾಡಿದ್ದೀನಿ.
ಹ್ಞೂ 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 ಓಹೋ
ಅದೇ ಸಂದರ್ಭದಲ್ಲಿ ಆ ಇಯರಲ್ಲಿ ಆ ಗ್ರಹಣದ ಸಂದರ್ಭದಲ್ಲಿ ಭಾರೀ ದೊಡ್ಡದಾದಂತಹ ಒಂದು ಬೆಂಕಿ ಅವಘಡಗಳಾಯಿತು.
ಓ
ಎಷ್ಟು ಒಂದು ಇಪ್ಪತ್ತು ಜನ ಬೆಂಕಿಯಲ್ಲಿ ಆಹುತಿಯಾಗಿರುವಂಥದ್ದು ಇದೆ. ಸೊ ಇದಕ್ಕೆ ಕಾರಣ ಈ ಗ್ರಹಣದ ಪ್ರಭಾವ ತೀವ್ರತೆ, ಆ ಗ್ರಹಣ ಆದ ಎರಡು ದಿನದಲ್ಲೇ ಇದು ಸಂಭವಿಸಿರುವಂಥದ್ದಿದೆ. ಸೊ ಇದೂ ಅಷ್ಟೇ ಮುನ್ಸೂಚನೆಗಳು ಅಂತ ಹೇಳ್ತೀವಿ.
ಹ್ಞೂ
ಈಗ ಗ್ರಹಣ ಇನ್ನೂ ಸಂಭವಿಸ್ತಾ ಇಲ್ಲ, ನಾಳೆ ಇದೆ.
ಹೌದು
ಹಾಗಾಗಿ ಇವತ್ತಿಗೆ ಅದು ಗ್ರಹಣದ ಪ್ರಭಾವ ಏನಾಗುತ್ತೆ ಅಂತ ಹೇಳಿದ್ರೆ ಹಿಂದೆ ಮತ್ತು ಮುಂದೆ ಎರಡು ದಿನಗಳಲ್ಲೂ ಅದರ ತೀವ್ರತೆ ಇರುವಂಥದ್ದು ಇರುತ್ತೆ. ಈಗ ನಾವು ಅಮಾವಾಸ್ಯೆ ಆಗ್ಬೋದು, ಹುಣ್ಣಿಮೆ ಆಗ್ಬೋದು, ನಾವು ಪ್ರತಿನಿತ್ಯ ನಾವು ಮನೆಯಲ್ಲೇ ಏನೋ ಅವ್ರಿಗೆ ಶಾಸ್ತ್ರ ಗೊತ್ತಿಲ್ಲ, ಏನೋ ಅದ್ರ ಗ್ರಹಣ ಆಗ್ಬೋದು, ಗ್ರಹಗಳ ಬಗ್ಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಯಾರಾದರೂ ವಯಸ್ಸಾಗಿರೋರು ಅಜ್ಜಿ ಇದ್ದರೆ, ನೋಡಪ್ಪ ನೀನು ನಾಳೆ ಅಮಾವಾಸ್ಯೆ ಇದೆ, ನೀನು ಎಲ್ಲಿ ದೂರ ಹೋಗಬೇಡ ಅಂತ ಹೇಳ್ತಾರೆ.
ಹೋಗ್ಬಿಟ್ಟು ಹೌದು
ಹೌದು, ಅವ್ರು ಹೇಳಿದ ನಿಜ. ಭಾರಿ ಅಪಘಾತಗಳಾಗಿರುವಂಥದ್ದು ಅಮಾವಾಸ್ಯೆ ಹಿಂದಿನ ದಿವಸ, ಹುಣ್ಣಿಮೆ ಹಿಂದಿನ ದಿವಸ ಅಂತ ನಾವು ಲೆಕ್ಕಾಚಾರ ಮಾಡಬಹುದು.
ಹ್ಞೂ ಹ್ಞೂ
ಈ ಗ್ರಹಣ ಸಂದರ್ಭದಲ್ಲಿನೂ ಅಷ್ಟೇ ಆದ ಹದಿನೈದು ದಿನದ ಕಾಲ ಬಹಳ ಹೆಚ್ಚಿನ ಮಟ್ಟಿಗೆ ಭಾರೀ ಹೊಡೆತ ಬೀಳುವಂಥದ್ದು ಇರುತ್ತೆ. ಅದು ಪ್ರಕೃತಿಯ ಮೇಲೆ ಬೀಳುವಂಥ ಹೊಡೆತ ಇರಬಹುದು, ಅಥವಾ ರಾಶಿಗಳು ಮನುಷ್ಯರ ಮೇಲೆ ಬೀಳುವಂಥದ್ದು ಹೊಡೆತ ಇರಬಹುದು. ಅದು ಯಾವುದೇ ರೀತಿಯಾದ ಜಾತಿ ಧರ್ಮ ಅಂತ ನೋಡಿ ಬರಲ್ಲ, ಪ್ರತಿಯೊಬ್ಬರಿಗೂ ಇದು ತೊಂದರೆ ಉಂಟಾಗುವಂಥ ಸಾಧ್ಯತೆ ಇರುತ್ತೆ.
ಕರೆಕ್ಟ್. ಎಸ್ ಗುರುಜಿ. ಗುರುಜಿ, ಈಗ ಗಣೇಶನ್ ಕೂರಿಸಿದ್ದಾರೆ, ಎಲ್ಲ ಕಡೆಗಳಲ್ಲಿ ನೋಡ್ತಾ ಇದ್ದೀವಿ.
ಹಾಂ,
ಈಗ ದೇವಸ್ಥಾನದ ಬಾಗಿಲುಗಳನ್ನು ಏನೋ ಬಂದ್ ಮಾಡಿಬಿಡ್ತಾರೆ, ಪೂಜೆ ಇರೋದಿಲ್ಲ. ಆದರೆ ಈಗ ಗಣೇಶನ್ ಕೂರಿಸಿದಾರಲ್ವಾ, ಮತ್ತೆ ಆ ಮತ್ತು ಮೂರ್ತಿ ಪೂಜೆ ಹೇಗೆ ಹೇಗೆ ಮತ್ತೆ ಅಂತ ಪೂಜೆ ಸ್ಟಾಪ್ ಮಾಡಬೇಕಾ?
ಇಲ್ಲಿ ಅವರು ಎಷ್ಟು ದಿನ ಇಟ್ಟಿದ್ದಾರೆ ಅನ್ನುವಂಥದ್ದು ನೋಡ್ಕೋಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಈಗ ನಾವು ದೇವಸ್ಥಾನಗಳಿಗೂ ಪೂಜೆ ನಿಷಿದ್ಧ ಆಗಿರುವಂಥದ್ದಿದೆ.
ಹ್ಞೂ
ಯಾಕಂದರೆ ಗ್ರಹಣದ ಒಂದು ಛಾಯೆ ಏನಿದೆ ಸೂತಕ ಛಾಯೆ ಅಂತ ಹೇಳ್ತೀವಿ. ಹಾಗಾಗಿ ಈಗಾಗಲೇ ಬೆಳಗ್ಗೆ ನಾವು ಹಿಂದೆ ಗಣಪತಿ ಹಬ್ಬ ಬಂದಾಗೂ ಹೇಳಿದ್ವಿ, ಅದನ್ನು ಏನಾದರೂ ತೆಗೆಯುವಂಥದ್ದಿದ್ರೆ ಹುಣ್ಣಿಮೆ ಬಂತು, ಹಾಗಾಗಿ ಬೆಳಗ್ಗೆ ಇಟ್ಟು ಅಥವಾ ಸಂಜೆ ತೆಗಿಬೋದು, ಅಥವಾ ಹುಣ್ಣಿಮೆ ಆದಮೇಲೆ ತೆಗೆಯುವಂಥದ್ದಿದೆ ಅಂತ ಹೇಳಿದೆ. ಹಾಗಾಗಿ ಈಗ ಏನಾಗಿದೆ ಅಂತ ಹೇಳಿದ್ರೆ ಗ್ರಹಣ ಇರುವಂಥದ್ದು ರಾತ್ರಿ ಏಳು ಗ ನಾವು ಏಳು ಗಂಟೆ ಒಳಗಡೆನೇ ತೆಗಿಬೇಕಾಗುತ್ತೆ. ಒಂಬತ್ತು ಗಂಟೆ ಇಪ್ಪತ್ತ ಏಳು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಸೊ ಹಾಗಾಗಿ ಬೆಳಗ್ಗೆನೇ ಭಾನುವಾರ ಆಗಿರೋದ್ರಿಂದ ಎಲ್ಲರೂ ಗಣಪತಿಯನ್ನು ವಿಸರ್ಜನೆ ಮಾಡಬೇಕಂದ್ರೆ ಸಂಜೆನೇ ಆಗುವಂಥದ್ದಿರುತ್ತೆ.
ಕರೆಕ್ಟ್.
ಹಾಗಾಗಿ ಬೆಳಗ್ಗೆನೇ ವಿಸರ್ಜನೆ ಮಾಡೋದು ಬಹಳ ಮುಖ್ಯವಾಗಿರುವಂಥದ್ದು. ಅಕಸ್ಮಾತ್ ಆಗಲಿಲ್ಲ ಅಂತ ಹೇಳಿದ್ರೆ ಗ್ರಹಣ ಆದ ಮೇಲೆ ಬಿಡುವಂಥದ್ದಿರುತ್ತೆ, ಅಷ್ಟು ಪ್ರಶಸ್ತವಾಗಿರೋದಿಲ್ಲ.
ಹ್ಞೂ
ಗ್ರಹಣದ ಮುಂಚಿತವಾಗಿಯೇ ಗಣಪತಿಯನ್ನು ವಿಸರ್ಜನೆ ಮಾಡೋದು ಬಹಳ ಮುಖ್ಯವಾಗಿರುವಂಥದ್ದು ಅಂತಲೂ ಹೇಳಬಹುದಾಗಿದೆ.
ಎಸ್ ಗುರುಜಿ. ಗುರುಜಿ, ಇನ್ನೊಂದು ಪ್ರಶ್ನೆ. ಈಗ ಗ್ರಹಣದ ಸಮ ಸಮಯದಲ್ಲಿ ಅಥವಾ ಆ ದಿನ ಗಂಡ ಹೆಂಡತಿ ಸೇರಬಹುದಾ ಅನ್ನೋದು, ಅದರ ಜೊತೆಗೆ ಪ್ರೇಮ ವೈಫಲ್ಯ ಏನಾದರೂ ಜಾಸ್ತಿ ಆಗ್ಬಿಡುತ್ತಾ ಅಂತೇಳಿ ಯುವಕರು ಪ್ರಶ್ನೆ ಕೇಳ್ತಿದ್ರು.
ಹಾಂ, ಖಂಡಿತ ಇದು ಬಹಳ ಮುಖ್ಯವಾಗಿರುವಂಥ ಒಂದು ಪ್ರಶ್ನೆ. ನೋಡಿ, ಯಾವುದೇ ವಿಚಾರದಲ್ಲಿ ಒಂದಿಷ್ಟು ಮಾನದಂಡಗಳು ಅಂತಿರುತ್ತೆ, ಒಂದಿಷ್ಟು ಹೀಗೆ ಅನುಸರಿಸಬೇಕು ಅನ್ನುವಂಥದ್ದಿದೆ. ಯಾವುದೇ ಕಾರಣಕ್ಕೂ ನೋಡಿ, ಜಟ್ಟಲವಾದಂಥ ಪದಾರ್ಥಗಳು, ಈಗ ನಾನ್ ವೆಜ್ ಆಗ್ಬೋದು, ಸಸ್ಯಾಹಾರಿಗಳಾಗಿರುವಂಥವರಾಗಿದ್ದರೆ ಅವ್ರಿಗೇನು ತೊಂದರೆ ಏನಿರೋದಿಲ್ಲ. ಹಾಗಾಗಿ ಆಹಾರದ ಪದ್ಧತಿ ವಿಚಾರದಲ್ಲಿನೂ ಅಷ್ಟೇ, ಮೂರು ಗಂಟೆ ಮುಂಚಿತವಾಗಿ ಆಹಾರವನ್ನು ಸೇವನೆ ಮಾಡಬೇಕು. ಅದು ಜೀರ್ಣಶಕ್ತಿಗೆ ತೊಂದರೆ ಆಗುತ್ತೆ ಅನ್ನುವಂಥದ್ದು ಒಂದು ಸೈಂಟಿಫಿಕ್ ಆಗಿ ಲೆಕ್ಕಾಚಾರ ಇರುತ್ತೆ. ಹಾಗಾಗಿ ಕೆಲವ್ರಿಗೆ ಗ್ಯಾಸ್ಟ್ರಿಕ್ ಅಥವಾ ಇನ್ನೇನೋ ಕಾಯಿಲೆ ಇರುತ್ತೆ, ಕನಿಷ್ಠ ಪಕ್ಷ ಒಂದು ಗಂಟೆ ಮುಂಚಿತವಾಗಿ ಆದರೂ ಆಹಾರವನ್ನು ಸೇವನೆ ಮಾಡೋದು ಬಹಳ ಮುಖ್ಯವಾಗಿರುವಂಥದ್ದು. ಮತ್ತು ಮದ್ಯಪಾನ ಆಗಬಹುದು, ಮಾಂಸಾಹಾರ ಆಗ್ಬೋದು, ಯಾವುದೇ ಕಾರಣಕ್ಕೂ ಸೇವನೆ ಮಾಡಬಾರ್ದು. ಮತ್ತು ದಂಪತಿಗಳ ನಡುವೆಯೂ ಸಹ ಏನಾದರೂ ಈ ಕೆಲವೊಂದೆಲ್ಲ ಕೆಲವೊಂದು ಸಂಯೋಗ ಆಗುವಂಥದ್ದು ಇದೆಲ್ಲ ನಿಷಿದ್ಧ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಮಗು ಹುಟ್ಟುವಂಥ ಮಗುಗೆ ಅಂಗವಿಕಲತೆ ಮತ್ತು ಬುದ್ಧಿಮಾನ್ಯತೆ ಆಗಿ ಜನನ ಆಗುವಂಥ ಸಾಧ್ಯತೆ ನಾವು ನೋಡಬಹುದಾಗಿದೆ. ಮತ್ತು ಅದ್ರ ಜೊತೆಗೆ ಇನ್ನೂ ಒಂದು ಕೆಲವೊಂದು ಸೈಂಟಿಫಿಕ್ ಆಗಿ ನಾವು ನೋಡೋಕ್ಕೋದ್ರೆ ಗ್ರಹಣದ ಸಂದರ್ಭದಲ್ಲೇ ಮಗು ಹುಟ್ಟಿರುವಂಥದ್ದಿದೆ. ಅದನ್ನು ತಡೆಯೋಕ್ಕೆ ಯಾರಿಂದ ಆಗುತ್ತೆ? ಇವತ್ತು ಎಷ್ಟೋ ಗರ್ಭಿಣಿಯರಿರ್ತಾರೆ, ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿರ್ತಾರೆ, ಅಂಥ ಸಂದರ್ಭದಲ್ಲಿ ಏನು ಅನ್ನುವಂಥದ್ದು ಇರುತ್ತೆ. ಏನಾದರೂ ಈ ಸರ್ಜರಿ ಅಂತ ಹೇಳಿದ್ರೆ ಏನಾದರೂ ಆಪ್ರೇಷನ್ ಮಾಡಿ ಮಗು ತೆಗೆಯೋದಾದರೆ ಸ್ವಲ್ಪ ಮಗು ವಿಚಾರದಲ್ಲಿ ಏನಾದರೂ ಮೆಡಿಕಲ್ ವಿಚಾರದಲ್ಲಿ ಟೈಮ್ ಇದೆ ಅಂತ ಹೇಳಿದ್ರೆ ಅದನ್ನು ಗ್ರಹಣದ ನಂತರ ಮಗುವನ್ನು ಸರ್ಜರಿಂಗ್ ಮಾಡಿದ್ರೆ ಒಳ್ಳೆಯದು. ಆದರೆ ಏನಾದರೂ ನಾರ್ಮಲ್ ಆದರೆ ಅದೊಂದು ಸ್ವಲ್ಪ ಗ್ರಹಣದ ಸಂದರ್ಭದಲ್ಲಿ ಆಗೋದು ಗ್ರಹ ಶಾಂತಿ ಮಾಡಿಸ್ಲೇಬೇಕು ಅಂತ ಹೇಳುವಂಥದ್ದು ಇರುತ್ತೆ. ಮತ್ತು ಅದರ ಜೊತೆಗೆ ಗ್ರಹಣದ ಆಚರಣೆ ಸ್ವಲ್ಪ ಆದಷ್ಟು ಸ್ನಾನ, ಜಪ, ಪೂಜೆಗಳಿಗೆ ಬಹಳ ಮುಖ್ಯವಾಗಿ ಆದ್ಯತೆಯನ್ನು ಕೊಡಬೇಕು ಅನ್ನುವಂಥದ್ದನ್ನು ಲೆಕ್ಕಾಚಾರ ಮಾಡುವಂಥದ್ದು ಇರುತ್ತೆ. ಹಾಗಾಗಿ ಗ್ರಹಣದ ವಿಚಾರದಲ್ಲಿ ಕೆಲವರು ಅಸಡ್ಡೆ ಮಾಡುವಂಥದ್ದಿರುತ್ತೆ.
ಹ್ಮ್ ಹೌದು
ನಾವು ಹಿಂದೆ ನಾನು ನೋಡಿದ್ದೀನಿ ಎಷ್ಟೋ ಮಾಧ್ಯಮಗಳಲ್ಲಿ ಗ್ರಹಣದ ಸಂದರ್ಭದಲ್ಲೇ ಎಲ್ಲ ತಟ್ಟೆಯಲ್ಲೂ ಒಳ್ಳೆಯ ಭಕ್ಷ್ಯ ಭೋಜನಗಳನ್ನು ಹಾಕಿ ತಿಂತಾ ಇರುವಂಥದ್ದು, ಇವೆಲ್ಲವನ್ನು ನಾವು ನಾವು ನೋಡ್ತಾ ಇದ್ವಿ.
ಹೌದು ಹೌದು
ಗ್ರಹಣದಲ್ಲಿ ವೀಕ್ಷಣೆ ಮಾಡಿಬಿಟ್ರೆ ಏನು ಅನ್ನುವಂಥದ್ದು ಮಾಡಿರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಅದು ಅವ್ರದ್ದೇ ಅವ್ರದ್ದೇ ಆದಂತಹ ಒಂದು ವಿಕೃತವಾದಂಥ ಸ್ವಭಾವ. ಆದರೆ ಅದು ಹಿಂದೆ ಹಿನ್ನೆಲೆ ಏನಿದೆ ಅನ್ನುವಂಥದ್ದು ತಿಳ್ಕೊಬೇಕು. ಅದು ಊಟ ಮಾಡಿಬಿಟ್ರೆ ಅವ್ರಿಗೇನೂ ಆಗಲ್ಲ, ಜೀರ್ಣಶಕ್ತಿಗೆ ಕೆಲವು ಜೀರ್ಣ ಶಕ್ತಿ ಕ್ರಿಯೆ ಸರಿ ಇರೋದಿಲ್ಲ. ಆ ಒಂದು ಕಾರಣಕ್ಕೆ ಇವೆಲ್ಲ ಪದ್ಧತಿಗಳನ್ನು ಕೊಟ್ಟಿರುವಂಥದ್ದು. ಊಟನೇ ಅಷ್ಟೇ, ಮ ಗ್ರಹಣ ಸಂದರ್ಭದ ಎರಡು ಮೂರು ಗಂಟೆ ಕಾಲದ ಮುಂಚಿತವಾಗಿ ಸೇವನೆ ಮಾಡಬೇಕು ಅನ್ನುವಂಥದ್ದು ಹೇಳುತ್ತೆ.
ಎಸ್
ಹಾಗಾಗಿ ಅಶುದ್ಧ ಕಿರಣಗಳು ಬೀಳೋದ್ರಿಂದ, ಸೂತಕದ ಒಂದು ಪ್ರಭಾವ ಬೀಳೋದ್ರಿಂದ ದರ್ಬೆಯನ್ನು ಹಾಕೋದು ಬಹಳ ಒಳ್ಳೆಯದು.
ಹ್ಮ್ ಹ್ಮ್
ದರ್ಬೆಗೆ ಅಷ್ಟೊಂದು ಪವಿತ್ರತೆಯನ್ನು ನಾವು ಕೊಡ್ತೀವಿ, ಒಂದು ಪೂಜೆಗೆ ದರ್ಬೆಯನ್ನು ಉಪಯೋಗಿಸ್ತೀವಿ. ಹಾಗಾಗಿ ನೀರುಗಳು ಏನಾದರೂ ಇರುತ್ತೆ, ಬಾವಿ ಇರುತ್ತೆ, ಆ ನೀರನ್ನು ನೀರಿಗೆ ನೀರು ನೀರನ್ನು ಹಿಡಿದಿಟ್ಟಿರ್ತಾರೆ, ಅಥವಾ ಆದಷ್ಟು ಏನಾದರೂ ಅನ್ನ ಇದೆಲ್ಲ ಮಿಕ್ಕಿರುವ ಪದಾರ್ಥಗಳು ಮಿಕ್ಕದಿರೋ ರೀತಿಯಲ್ಲಿ ಅದನ್ನು ಮಾಡ್ಕೊಳ್ಳೋದು ಒಳ್ಳೆಯದು. ಆ ಬೇಳೆಗಳಾಗ್ಬೋದು, ಪದಾರ್ಥಗಳು ಇರುತ್ತೆ, ಅದಕ್ಕೆಲ್ಲ ಒಂದು ಸ್ವಲ್ಪ ದರ್ಬೆಯನ್ನು ಹಾಕಿಡೋದ್ರಿಂದ ಬಹಳ ಒಳ್ಳೆಯದು.
ಹ್ಮ್
ಇನ್ನು ಗರ್ಭಿ ಗರ್ಭಿಣಿಯರಂತೂ ಆಚೆ ಓಡಾಡೋದು ಅಷ್ಟು ಪ್ರಶಸ್ತವಾಗಿ ಇರೋದಿಲ್ಲ, ಮಗು ಮೇಲೆ ಬೀಳುತ್ತೆ, ತಾಯಿ ಮೇಲೆ ಏನೂ ತಲೆ ಕೆಡಿಸ್ಕೊಳ್ಳುವಂಥದ್ದಿಲ್ಲ. ಆಮೇಲೆ ನೋಡಪ್ಪ, ಗ್ರಹಣ ಸಂದರ್ಭದಲ್ಲಿ ನಾವು ಆಚೆ ಓಡಾಡ್ಕೊ ಬಂದ್ವಿ, ಆಚೆ ನೋಡಿದ್ವಿ, ಮಗು ನೋಡಿ ಬೆಳವಣಿಗೆ ಸರಿ ಇಲ್ಲ, ಬುದ್ಧಿಮಾನ್ಯತೆಯಿಂದ ತೊಂದರೆ ಆಗ್ತಾ ಇದೆ, ಇದೆಲ್ಲ ನಡೆದಿರೋ ಘಟನೆಗಳು ಇದ್ದಾವೆ. ಸೊ ಹಾಗಾಗಿ ಇದನ್ನೆಲ್ಲ ತಿಳ್ಕೋಬೇಕು.
ಎಸ್
ಆಚರಣೆ ಪದ್ಧತಿಯನ್ನು ಮಾಡಿದ್ರೆ ಅವ್ರಿಗೆ ಯಾವುದೇ ರೀತಿಯಾದಂಥ ಅಷ್ಟಾಗಿ ತೊಂದರೆಗಳು ಬರಲಿಕ್ಕೆ ಸಾಧ್ಯ ಇರೋದಿಲ್ಲ.
ಎಸ್.